Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಪಾರಿಜಾತ ಹೂವನ್ನು ಬಿಡಿಸ್ಕೊಂಡು ಬಂದಿದ್ದೀನಿ. ಅದನ್ನೆಲ್ಲ ಪೋಣಿಸೋಣ ಅಂತ ಪೋಣಿಸ್ತಾ ಇದ್ದೀನಿ. ಈ ರೀತಿಯಾಗಿ ಸೂಜಿ ದಾರ ಪೋಣಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದರಲ್ಲಿ ಏನಂತಂದರೆ ತುಂಬ ಸೆನ್ಸಿಟಿವ್ ಆದಂಥ ಹೂವು ಇದು. ಏನಂತಂದರೆ ಫಸ್ಟು ಸ್ವಲ್ಪ ಎಲೆಗಳನ್ನು ಕಟ್ಕೋಬೇಕು. ಯಾಕೆ ಅಂದರೆ ಅದನ್ನು ಪೋಣಿಸಿದಾಗ ನಾವು ಆಚೆ ಬಂದುಬಿಡತ್ತೆ ಅನ್ನೋದಕ್ಕೋಸ್ಕರ ಅದು ಅಲ್ಲೇ ಪೋಣಿಸಿರೋದು ಅಲ್ಲೇ ಇರಬೇಕು ಅಂತ. ಅದಕ್ಕಾಗಿ ನಾನು ಫಸ್ಟಾಗಿ ಕಟ್ಕೊತಾ ಇದ್ದೀನಿ. ನೋಡಿ, ಈ ಥರ ಇದೆ ಇದು. ನಾನು ಸುಮ್ಮನೆ ಆಚೆ ಹೋದೆ. ಆಚೆ ಹೋಗಿದ ತಕ್ಷಣ ಫುಲ್ ಗಿಡದ ತುಂಬ ಮಲ್ಲಿಗೆ ಹೂ ಥರ ಈ ರೀತಿಯಾಗಿ ಅರಳ್ಕೊಂಡಿತ್ತು.
ನಾನು ಕಿತ್ಕೊಂಡು ಬಂದಾಗ ಎಲ್ಲವೂ ಮಗ್ಗಾಗಿತ್ತು. ಹಾಕ್ಬಿಟ್ಟು ಕೆಳಗಡೆ ಹಾಕಿದ ತಕ್ಷಣ ಎಲ್ಲವೂ ಅರಳ್ಕೊಂಡಿತ್ತು. ಸುಮಾರು ಅರಳಿ ಬಿದ್ದಾಗ ಎತ್ಕೊಳ್ತಾರೆ. ಆದರೆ ನಾನಿವತ್ತು ಗಿಡದಲ್ಲಿ ಇದ್ದಂಗೆ ಮಗ್ಗು ಮಗ್ಗಂಗಿರೋದನ್ನೆಲ್ಲವನ್ನು ಬಿಡಿಸ್ಕೊಂಡು ಬಂದಿದ್ದೀನಿ. ಹೊರ್ಗಡೆ ಹೋದೆ ಸಂಜೆ ಟೈಮು, ಅಷ್ಟರಲ್ಲಿ ಎಲ್ಲ ಸಣ್ಣ ಸಣ್ಣದಾಗಿ ಅರಳಿ ಅರಳ್ತಾ ಇತ್ತು. ಯಾಕೆ ಕಿತ್ಕೋಬಾರ್ದು, ಪೋಣಿಸಿದ್ರೆ ಚೆನ್ನಾಗಿರತ್ತೆ ಅಂತ ಹೇಳಿಬಿಟ್ಟು ಎಲ್ಲನೂ ಬಿಡಿಸ್ಕೊಂಡು ಬಂದೆ. ಇನ್ನೂ ಸ್ವಲ್ಪ ಮೇಲಿತ್ತು, ತುಂಬ ಮೇಲಿದೆ, ಅದನ್ನು ಬಿಡಿಸ್ಕೊಳ್ಳೋಕ್ಕಾಗಲಿಲ್ಲ. ಎಷ್ಟು ನನಗೆ ಸಿಕ್ತೋ ಅಷ್ಟೂ ನಾನು ಬಿಡಿಸ್ಕೊಂಡು ಬಂದು ಪೋಣಿಸೋಣ, ನಾಳೆ ಸೋಮವಾರ ಇದೆ ಹಾಕೋಣ ಅಂದ್ಬಿಟ್ಟು ಎಲ್ಲ ಬಿಡಿಸ್ಕೊಂಡು ಬಂದು, ತುಂಬ ಪೇಷನ್ಸ್ ಇರಬೇಕು ಇದಕ್ಕೂ ಬಿಡಿಸಿ ಕಟ್ಟಲಿಕ್ಕೆ ಪೋಣಿಸ್ಲಿಕ್ಕೂ ಕೂಡ. ಆಮೇಲೆ ಇದು ತುಂಬ ಸೆನ್ಸಿಟಿವ್ ಹೂವು ಬೇರೆ, ಹಾಗಾಗಿ ಎಲ್ಲನೂ ಕಟ್ಟೋಣ ಅಂತ ಹೇಳಿಬಿಟ್ಟು ಹಾಕ್ಕೊಂಡು ಎಲ್ಲನೂ ಕಟ್ತಾಯಿದ್ದೆ. ಮಧ್ಯ ಮಧ್ಯ ಒಂದೊಂದು ಪತ್ರೆದ ಎಲೆಗಳನ್ನು ಹಾಕ್ಕೊಂಡು ಕಟ್ತಾಯಿದ್ದೀನಿ, ಸಾರಿ ಪೋಣಿಸ್ತಾ ಇದ್ದೀನಿ. ಎಲ್ಲನೂ ಸಣ್ಣ ಸೂಜಿ ತೊಗೋಬೇಕು, ಅದಕ್ಕೂ ದಪ್ಪ ಸೂಜಿ ತೊಗೊಂಡ್ರೆ ಆಗಲ್ಲ. ತುಂಬ ಅಂದರೆ ಕೆ ನನಗೆ ಅಲ್ಲಿ ಹೇಳಿದ್ರು, ತುಂಬ ಕೆಳಗಡೆ ಬಿದ್ದಿರೋದಲ್ವ ಬೆಳಗ್ಗೆ ಎತ್ಕೊಳ್ಳೋದು, ನೀವು ಇವಾಗಲೇ ಕಿತ್ಕೊತಿದ್ದೀರಾ ಅಂತ. ಹೌದು, ಕೆಳಗಡೆ ಬಿದ್ದಿರೋದೇ ಎತ್ಕೊಳ್ತಾ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಬಿಡಿಸ್ಬೇಕು ಕಟ್ಟಬೇಕು ಅಂತ ಹೇಳಿ ಎಲ್ಲನೂ ನಾನು ಬಿಡಿಸ್ಕೊಂಡು ಬಂದೆ. ನೋಡಿ ಎಷ್ಟು ಗಮ್ಮನ್ನತ್ತೆ ಅಂದರೆ, ಇದೇ ಥರ ಇನ್ನೊಂದು ಸ್ಮೆಲ್ ಇರುವಂಥ ಪರಿಮಳ ಇರುವಂಥ ಒಂದು ಹೂವಿದೆ, ಅದು ರಾತ್ರಿ ರಾಣಿ ಅಂತ, ನೈಟ್ ಕ್ವೀನ್ ಅಂತ ಕರೀತಾರೆ. ಅದು ಇನ್ನೂ ಸಣ್ಣಗಿರುತ್ತೆ, ಅದನ್ನು ಕುಯ್ದು ಕಟ್ಟೋಕ್ಕಾಗಲ್ಲ. ಸುಮ್ಮನೆ ಅದು ಶೋಗೆ ಹಾಕ್ಕೋಬೇಕಷ್ಟೆ. ಅದೂ ಬಂಚ್ ಬಂಚ್ ಬಿಡುತ್ತೆ. ಅದೂ ಕೂಡ ನನ್ನ ಹತ್ರ ಇದೆ ಗಿಡ. ಅದು ಪಕ್ಕದ ಏರಿಯಾ, ಒಂದು ಮೂರು ನಾಲ್ಕು ಏರಿಯಾ ಆ ಕಡೆ ಈ ಕಡೆ ಏರಿಯಾ ಅಂದರೆ ಆ ಕಡೆ ಈ ಕಡೆ ರೋಡ್ ಹಾಗೆ ಸ್ಮೆಲ್ಲು. ಅದು ಸಂಜೆ ಏಳು ಗಂಟೆಗೆ ಅರಳಿದ್ರೆ ಬೆಳಗ್ಗೆ ಏಳು ಗಂಟೆಗೆ ಅದು ಕ್ಲೋಸ್ ಆಗುತ್ತೆ. ಅರಳಿದಾಗ ತುಂಬ ಒಂಥರ ಪಾರಿಜಾತ ಸ್ಮೆಲ್ಲೇ ಇರುತ್ತೆ. ಪಾರಿಜಾತ ಕೂಡ ಅದೇ ಟೈಮ್ಗೆ ಅರಳಿರುತ್ತೆ, ಹಾಗಾಗಿ ಎರಡೂ ಒಂದೇ ಸ್ಮೆಲ್ ಇರುತ್ತೆ. ತುಂಬಾ ಸ್ಮೆಲ್ಲು ಒಂಥರ ಚೆನ್ನಾಗಿರುತ್ತೆ. ನಾನು ಮೇಲ್ಗಡೆವರೆಗೂ ಹಾಕ್ಬಿಟ್ಟಿದ್ದೆ, ಫಸ್ಟ್ ಫ್ಲೋರ್ವರೆಗೂ ಹೋಗಿತ್ತು. ಹಾವು ಬಂದಿತ್ತು ಅಂತ ಹೇಳಿ ಸ್ವಲ್ಪ ಕಟ್ ಮಾಡಿ ಕೆಳಗಡೆನೇ ಬಿಟ್ಟಿದ್ದೀನಿ ಗಿಡ, ತೆಗಿಬಾರ್ದಲ್ಲ, ಚೆನ್ನಾಗಿ ಹೂ ಬಿಡುತ್ತೆ ಅಂತ ಹೇಳಿ. ಇದು ಪಾರಿಜಾತ ಗಿಡ ನನಗೆ ಕಾಂಪೌಂಡಿಂದ ಆಚೆ ರೋಡ್ ಸೈಡಲ್ಲಿ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಈ ನಡುವೆ ಅಂತೂ ಮಳೆ ಬಂದಮೇಲಂತೂ ತುಂಬ ಚೆನ್ನಾಗಿ ಚಿಗುರಿ ಹೂ ಬಿಡ್ತು. ನಾನು ಕಟ್ ಬೇರೆ ಮಾಡಿಬಿಟ್ಟಿದ್ದೆ, ಹಾಗಾಗಿ ಈಗಂತೂ ಸಿಕ್ಕಾಪಟ್ಟೆ ಹೂ ಬಿಡ್ತಾಯಿದೆ ಕೆಳಗಡೆ. ಬೆಳಗ್ಗೆ ಅರಳಿ ಗಿಡದಲ್ಲೇ ಅರಳಿ ಬಿಟ್ಟಾಗ, ಅರಳಲಿಕ್ಕೆ ಬಿಟ್ಟಾಗ ತುಂಬ ದೊಡ್ಡ ದೊಡ್ಡದಾಗಿ ಅರಳುತ್ತೆ. ನಾನು ಕಿತ್ಕೊಂಬಂದ್ಬಿಟ್ಟಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಅರಳಿದೆ, ತುಂಬಾ ಚೆನ್ನಾಗಿದೆ. ಅಂದರೆ ಮಲ್ಲಿಗೆ ಹೂವು ಹೇಗೆ ನಾವು ದಿಂಡು ಕಟ್ತೀವೋ ಅದೇ ರೀತಿಯಾಗಿ ಮಲ್ಲಿಗೆ ಹೂವಿನ ದಿಂಡಿ ಥರನೇ ಕಾಣಿಸ್ತಾ ಇದೆ. ಅಂದರೆ ಮಲ್ಲಿಗೆ ಹೂವಿನಗಿಂತ ತುಂಬ ಸೆನ್ಸಿಟಿವ್ ಪಾರಿಜಾತ ಹೂವು. ನೋಡಿ, ನಿಮಗೆ ಈ ಹೂವಿಂದು ಪಾರಿಜಾತ ಹೂವಿನ ಮಾಲೆ ನಿಮಗೆ ಇಷ್ಟ ಆಗಿದರೆ ನನಗೆ ಕಮೆಂಟ್ ಮಾಡಿ ಚೆನ್ನಾಗಿದೆ ಅಂತ ಹೇಳಿ. ತುಂಬ ಖುಷಿಯಾಯಿತು ನಿಜವಾಗ್ಲೂ, ಮಲ್ಲಿಗೆ ಹೂ ಥರನೇ ಅನ್ನಿಸ್ತು. ಈ ಥರ ಈ ಮಲ್ಲಿಗೆ ಹೂವು ಸಿಕ್ಕಿದರೆ ಇನ್ನೂ ಚೆನ್ನಾಗಿರೋದು ಕಟ್ಟೋಕ್ಕೆ ಅಂತ ಅಂದ್ಕೊಂಡು ಕಟ್ತಾಯಿದ್ದೆ. ನನಗಂತೂ ಭಾಳ ಖುಷಿ ಆಯಿತು. ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟು ಪೋಣ್ಸೋಕ್ಕೆ ತುಂಬ ಪೇಷನ್ಸ್ ಕೂಡ ಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಾಗಿತ್ತು. ನೋಡಿ, ಮಲ್ಲಿಗೆ ಹೂ ಥರನೇ ಅನ್ನಿಸ್ತಾಯಿತ್ತು. ಇದನ್ನು ಸಂಜೆ ಟೈಮ್ ಹಾಕಿಬಿಟ್ರೇ ಸರಿ ಚೆನ್ನಾಗಿರತ್ತೆ ಫೋಟೋಗೆ. ನಾನು ಬೆಳಗ್ಗೆ ಹಾಕೋಣ ಅಂತ ಇಟ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ಸ್ವಲ್ಪ ನೀರು ಚುಮ್ಕಿಸ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ. ಹಾಗಾಗಿ ನೋಡಿ ಈ ಥರ ಇಟ್ಬಿಟ್ಟು ಒಂದು ಸ್ವಲ್ಪ ನೀರು ಚುಮ್ಕಿಸ್ಬಿಟ್ಟು ಇಟ್ಟರೆ ತುಂಬಾ ಚೆನ್ನಾಗಿರತ್ತೆ ನಾಳೆಗೆ. ನಾನು ಎಷ್ಟು ದಾರ ತೊಗೊಂಡಿದ್ದೋ ಅಷ್ಟು ಕರೆಕ್ಟಾಗಿ ಕಂಪ್ಲೀಟಾಗಿ ಫುಲ್ಲು ಒಂದು ಹಾರ ಟೈಪ್ ಆಯಿತು. ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you.